Hi friends, welcome back to Jyothiram Kannada vlogs. ಇವತ್ತು ನಾನಿಲ್ಲಿ ಮೆಣಸು ಬೆಳ್ಳುಳ್ಳಿ ಖಾರ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಮತ್ತು ನನ್ನ ಮಗಳಿಗೆ ಇಬ್ಬರಿಗೂ ಜ್ವರ ಬಂದಿದೆ. ಜ್ವರ ಬಂದರೆ ನಾನು ಅವ್ರಿಗೆ ಏನು ಊಟ ಕೊಡ್ತೀನಿ, ನಮ್ಮ ಮನೇಲಿ ಏನು ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಹುಣಸೆಹಣ್ಣು, ಉಪ್ಪು ಇದಿಷ್ಟೂ ನಾನು ರುಬ್ಕೊಳ್ತೀನಿ. ಹಸಿ ಖಾರ ಮಾಡ್ತೀನಿ. ಇದನ್ನು ಕುದಿಸೋದು ಏನಿಲ್ಲ. ನಮ್ಮನೇಲಿ ಜ್ವರ ಬಂದರೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಒಂದೆರಡು ಈರುಳ್ಳಿ ಹಾಕ್ಕೊಂಡು ಈ ರೀತಿ ಖಾರ ಮಾಡ್ತೀನಿ. ಖಾರ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಇದಕ್ಕೆ ನಾವು ಕಡಲೆಕಾಳು ಹುರಿತೀವಿ. ಇದನ್ನೇ ನಾವು ಊಟ ಮಾಡೋದು. ಜ್ವರ ಬಂದಾಗ ಬಿಸಿ ಬಿಸಿ ಮೆಣಸು ಬೆಳ್ಳುಳ್ಳಿ ಖಾರ ಜ ಖಾರ ಜೊತೆ ಮುದ್ದೆ ತಿಂದರೆ ಜ್ವರ ಬೇಗ ಕಮ್ಮಿ ಆಗುತ್ತೆ. ನಮ್ಮನೇಲಿ ಜ್ವರ ಬಂದಾಗ ನಾನು ಈ ಇದೇ ಅಡುಗೆ ಮಾಡೋದು. ಎಲ್ಲರೂ ಇದೇ ಊಟನೇ ತಿಂತೀವಿ. ನೋಡಿ, ಇವಾಗ ಮೆಣಸು ಬೆಳ್ಳುಳ್ಳಿ ಖಾರ ರೆಡಿ ಆಯಿತು. ಈ ರೀತಿಯೇ ಹಸಿ ಖಾರ ತಿನ್ನಬೇಕು. ಇದನ್ನು ಕುದಿಸೋದು ಏನಿಲ್ಲ, ಈ ರೀತಿಯೇ ರುಬ್ಬಿಟ್ಟು ಆ ಖಾರದಲ್ಲೇ ಬಿಸಿ ಮುದ್ದೆ ತಿನ್ನಬೇಕು. ಇವಾಗ ಮೆಣಸು ಬೆಳ್ಳುಳ್ಳಿ ಖಾರ ಮಾಡಾಯಿತು. ಇವಾಗ ನಾನಿಲ್ಲಿ ಕಡಲೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಳನ್ನ ಫ್ರೈ ಮಾಡಿ ಅದನ್ನು ನೀರು ಹಾಕಿ ಬೇಯಿಸ್ಕೋಬೇಕು. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಮ ಮನೆಯಲ್ಲಿ ಜ್ವರ ಬಂದರೆ ನೀವೇನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಮಾತ್ರೆ ಕೊಡ್ತೀನಿ, ಆಸ್ಪತ್ರೆಗೂ ಹೋಗ್ತೀವಿ, ಆದರೆ ಊಟ ಮಾತ್ರ ಈ ರೀತಿ ಮೆಣಸು ಬೆಳ್ಳುಳ್ಳಿ ಖಾರ ಮಾಡಿಕೊಂಡೆ ಮುದ್ದೆ ತಿಂತೀವಿ. ಅನ್ನ ಎಲ್ಲ ತಿನ್ನಕ್ಕೆ ಹೋಗೋದಿಲ್ಲ. ಜ್ವರ ಬಂದಾಗ ಬಿಸಿ ಮುದ್ದೆ ಜೊತೆ ಈ ಖಾರದಲ್ಲೇ ಊಟ ತಿನ್ನೋದು. ನೋಡಿ, ಇವಾಗ ಕಡಲೆಕಾಳು ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕಡಲೆಕಾಳು ಹುರಿದಾದ್ಮೇಲೆ ಇದಕ್ಕೆ ನೀರು ಹಾಕ್ಕೊಂಡು ಆ ನೀರು ಫುಲ್ ಖಾಲಿ ಆಗೋವರೆಗೂ ಬೇಯಿಸ್ಕೋಬೇಕು. ಮೆಣಸು ಬೆಳ್ಳುಳ್ಳಿ ಖಾರದಲ್ಲಿ ತಿನ್ನೋವಾಗ ಅಕಸ್ಮಾತ್ ಬಾಯಿ ಜ್ವರ ಬಂದು ಬಾಯಿ ಕಸರೆ ಆಗಿದ್ದರೂ ಅದು ಕೂಡ ಹೋಗ್ಬಿಡುತ್ತೆ. ಇವಾಗ ನೋಡಿ, ಖಾರ ಒಂದು ಬಾಣಲಿಗೆ ಹಾಕಿದ್ದೀನಿ. ಇಲ್ಲಿ ಕಡಲೆಕಾಳು ಕೂಡ ಫ್ರೈ ಆಯಿತು. ಇದಕ್ಕೆ ನೀರು ಹಾಕ್ಕೋಬೇಕು. ನಿಮಗೆ ಈ ರೆಸಿಪಿ ಇಷ್ಟನಾ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮನೇಲಿ ಯಾವಾಗಲೂ ಗಂಡ ಮಕ್ಕಳಿಗೆ ಯಾರಿಗೆ ಜ್ವರ ಬಂದರೂ ನನಗೆ ಜ್ವರ ಬಂದರೂ ಇದೇ ರೆಸಿಪಿನೇ ನಾವು ಮಾಡೋದು. ಈ ರೀತಿ ಮಾಡಿಕೊಂಡು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮು ಜ್ವರ ಬಿಡೋ ತನಕ ಇದನ್ನಲ್ಲೇ ಮೆಣಸು ಬೆಳ್ಳುಳ್ಳಿ ಖಾರದಲ್ಲೇ ಊಟ ತಿಂತೀವಿ.
ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೇಕು, ಕಡಲೆಕಾಳು ಬೇಯಬೇಕು. ನೀರು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನಾನು. ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕಬೇಕು. ಇವಾಗ ನೋಡಿ, ಈ ನೀರು ಹಾಕಿದ್ದೀನಲ್ಲ, ಇಷ್ಟು ನೀರು ಖಾಲಿ ಆಗಬೇಕು. ಅಲ್ಲಿ ತನಕ ಇದನ್ನು ಬೇಯಿಸ್ಕೋಬೇಕು. ಆಮೇಲೆ ಮೆಣಸು ಬೆಳ್ಳುಳ್ಳಿ ಖಾರದ ಜೊತೆ ನಾನು ಕಷಾಯ ಕೂಡ ಮಾಡ್ತೀನಿ. ಬೆಳಿಗ್ಗೆ ಎರಡೆರಡು ಟೈಮು ಒಂದು ಎರಡು ಅವರ್ಗೆ ಒಂದು ಸತಿ ಕಷಾಯ ಕುಡಿತಾ ಇರ್ತೀವಿ ಜ್ವರ ಬಂದರೆ. ಧನಿಯಾ, ಜೀರಿಗೆ, ಮೆಣಸು, ಅರಿಶಿನ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ನಾನು ಒಂದು ಎರಡು ಅವರ್ಗೆ ಒಂದು ಸತಿ ಅದನ್ನು ಕೊಡ್ತಾ ಇರ್ತೀನಿ. ಈ ರೀತಿ ಮಾಡೋದ್ರಿಂದನೂ ಜ್ವರ ಬೇಗ ಕಮ್ಮಿ ಆಗುತ್ತೆ. ಮಾತ್ರೆ ತೊಗೊಂಡ್ರು ಈ ಥರ ಕಷಾಯ ಕುಡಿತಾ ಇದ್ದರೆ ಜ್ವರ ಬೇಗ ಕಮ್ಮಿ ಆಗುತ್ತೆ. ಇವಾಗ ನೋಡಿ, ಕಡಲೆಕಾಳು ಬೇಯಿಸೋಕ್ಕಿಟ್ಟೆ. ಇವಾಗ ಸ್ವಲ್ಪ ಬಂದು ಈಚೆ ಕುತ್ಕೊಂಡಿದ್ದೀನಿ. ಸೆ ಫುಲ್ ಸೆಕೆ ಆಗಿಬಿಡ್ತು. ಇವಾಗ ಸ್ವಲ್ಪ ಈಚೆ ಕುತ್ಕೊಂಡು ತಲೆ ಎಲ್ಲ ನೀಟಾಗಿ ಮೇಲೆ ಕಟ್ಕೊಳ್ತಾ ಇದ್ದೀನಿ. ನೀವೆಲ್ಲ ಜ್ವರ ಬಂದಾಗ ಏನು ಊಟ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮನೇಲಿ ಜ್ವರ ಬಂದರೆ ಈ ರೀತಿಯೇ ಮುದ್ದೆ, ಮೆಣಸು ಬೆಳ್ಳುಳ್ಳಿ ಖಾರ ಅಂತ ಹೇಳ್ತೀವಿ ನಾವು. ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಸೈಡ್ಗೆ ಕಡಲೆಕಾಳು ಬೇಯಿಸ್ಕೊಂಡು ತಿನ್ನೋದು. ಇವಾಗ ನೋಡಿ, ಫುಲ್ ಸೆಕೆ ಆಗಿಬಿಡ್ತು ಒಳಗಡೆ. ಕಡಲೆಕಾಳೆಲ್ಲ ಹುರಿದು ಖಾರ ಅರ್ದು ಬರೋ ಅಷ್ಟೊತ್ತಿಗೆ. ಅದಕ್ಕೆ ಸ್ವಲ್ಪ ಕಡಲೆಕಾಳು ಬೇಯೋ ತನಕ ಈಚೆ ಕೂತ್ಕೊಂಡಿದ್ದೆ. ಸೆಕೆ ಅಂತ ಕೂದಲೆಲ್ಲ ಮೇಲೆತ್ತಿ ಕಟ್ಟಿದೆ. ಇವಾಗ ಒಂದು ಐದು ನಿಮಿಷ ಈಚೆ ಕೂತ್ಕೊಂಡಿದ್ದೀನಿ ಗಾಳಿಗೆ. ನೋಡಿ ಎಷ್ಟು ಬಿಸಿಲಿದೆ ಅಂತ, ಸಖತ್ ಬಿಸಿಲಿದೆ. ಒಂದು ಐದು ನಿಮಿಷ ಈಚೆ ಕೂತ್ಕೊಂಡು ಇವಾಗ ಹೋಗಿ ಕಾಳು ಬೆಂದಿದೆಯಾ ಅಂತ ನೋಡ್ತೀನಿ. ನನ್ನ ಮಗಳೆಲ್ಲ ಕಸ ಗುಡಿಸ್ತಾ ಇದ್ದಾಳೆ. ಚಾಪೆ ಹಾಸಿಗೆ ಎಲ್ಲ ಎತ್ತಿ ಕಸ ಎಲ್ಲ ಗುಡಿಸ್ತಾ ಇದ್ದಾಳೆ. ನೋಡಿ, ಇವಾಗ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಈ ನೀರು ಫುಲ್ ಖಾಲಿ ಆಗಬೇಕು, ಅಲ್ಲಿವರೆಗೂ ಬೇಯಿಸಿದ್ರೆ ಸಾಕಿದು. ಇದು ನೀರು ಫುಲ್ ಇದರಲ್ಲೇ ಖಾಲಿ ಆಗಬೇಕು. ಅದಕ್ಕೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಉಪ್ಪು ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಬೇಕು. ಅವಳಿಗೂ ಹುಷಾರಿಲ್ಲ, ನನ್ನ ಮಗಳಿಗೂ ಜ್ವರ ಇತ್ತು. ಅದಕ್ಕೆ ಅವಳು ಇವತ್ತು ಸ್ಕೂಲಿಗೆ ಕಳಿಸಿಲ್ಲ. ನಾನಿವಾಗ ಇಲ್ಲಿ ಕುತ್ಕೊಂಡು ಬಿಸಿ ನೀರು ಕುಡಿತಾ ಇದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಡೈಲಿ ನಾನು ಬಿಸಿ ನೀರು ಕುಡಿತೀನಿ. ನೋಡಿ, ಇವಾಗ ಎಷ್ಟು ನೀರು ಕಮ್ಮಿ ಆಗಿದೆ. ಫುಲ್ ನೀರು ಡ್ರೈ ಆಗಬೇಕು.
ಕಡಲೆಕಾಳು ಆಯಿತು. ಇವಾಗ ಇಲ್ಲಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಖಾರ ಮಾಡಿ ಕಡಲೆಕಾಳೆಲ್ಲ ರೆಡಿ ಮಾಡಿಟ್ಕೊಂಡು ಲಾಸ್ಟಲ್ಲಿ ಮುದ್ದೆ ಮಾಡಬೇಕು. ನೋಡಿ, ಇವಾಗ ಜ್ವರ ಬಂದರೆ ಮೆಣಸು ಬೆಳ್ಳುಳ್ಳಿ ಖಾರ, ಬಿಸಿ ಮುದ್ದೆ, ಕಡಲೆಕಾಳು ಹೇಗಿದೆ ಫ್ರೆಂಡ್ಸ್? ಇದು ನಮ್ಮನೇಲಿ ನಾನು ಜ್ವರ ಬಂದಾಗ ಮಾಡೋ ಅಡುಗೆ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಮುದ್ದೆ ಎಲ್ಲ ತಿಂದು ಆರಾಮಾಗಿ ಮಲ್ಕೊಂಡಿದ್ದೀನಿ ಸೆಕೆ ಫ್ಯಾನ್ ಗಾಳಿಗೆ. ಓಕೆ ಫ್ರೆಂಡ್ಸ್, ನಮ್ಮನೇಲಿ ಜ್ವರ ಬಂದಾಗ ನಾನೇನು ಮಾಡ್ತೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.